ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ ಪ್ರತಿಶತ ಮೂರಕ್ಕಿಂತಲೂ ಕಡಿಮೆ ಇರ್ತಕ್ಕಂಥ ಕ್ರಿಶ್ಚಿಯನ್ ಜನಾಂಗದವರು ಅವರ ಮಕ್ಕಳಿಗೆ ಒಂದು ದಿನವೂ ಕೂಡ ಇಮ್ಮಡಿ ಪುಲಕೇಶಿ ಮಹಾರಾಜರ ವೇಷವನ್ನು ಹಾಕಲಿಲ್ಲ, ರಾಜ ಶಿವ ಛತ್ರಪತಿ ಶಿವಾಜಿ ಮಹಾರಾಜರ ಉಡುಪನ್ನ ಧರಿಸಲಿಲ್ಲ. ಒಂದು ದಿನವೂ ಕೂಡ ಸಕಲ ಆದರ್ಶಗಳಿಗೆ ಆದರ್ಶ ಪುರುಷನಾಗಿರ್ತಕ್ಕಂಥ ಪ್ರಭು ಶ್ರೀರಾಮನನ್ನ ಅವರ ಬಾಯಲ್ಲಿ ತರಲಿಲ್ಲ, ಶ್ರೀರಾಮನ ವೇಷವನ್ನು ಅವರ ಮಕ್ಕಳಿಗೆ ಧರಿಸಲಿಲ್ಲ. ಆದರೆ ಇಂದು ನಾವು ಪ್ರತಿಶತ ಎಂಬತ್ತಕ್ಕಿಂತಲೂ ಅಧಿಕವಾಗಿರ್ತಕ್ಕಂಥ ಹಿಂದೂಗಳು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಜೋಕರ್ಗಳ ವೇಷವನ್ನ ಯಾವ ಯಾವ ತಾಯಂದಿರು ಹಾಕ್ತಿದ್ದೀರೋ ಅವರೆಲ್ಲರಿಗೂ ಒಂದು ಕಿವಿ ಮಾತು, ಆಲೋಚನೆ ಬದಲಾಯಿಸಿ. ನಮ್ಮ ಮಕ್ಕಳಿಗೆ ನಾವು ಒಂದ್ ವೇಳೆ ಏನಾದ್ರೂ ವೇಷವನ್ನ ಹಾಕೋದೇ ಆದ್ರೆ ಇಮ್ಮಡಿ ಪುಲಕೇಶಿ ಮಹಾರಾಜರ ವೇಷವನ್ನ ಹಾಕೋಣ, ರಾಜ ಶಿವ ಛತ್ರಪತಿ ಶಿವಾಜಿ ಮಹಾರಾಜರ ವೇಷವನ್ನ ಹಾಕೋಣ. ತಾಯಿ ಭಾರತಾಂಬೆಯ ಸೇವೆಗೆ ಸದಾ ತಮ್ಮ ಪ್ರಾಣವನ್ನ ಒತ್ತೆಯಾಗಿಟ್ಟು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿರ್ತಕ್ಕಂಥ ಆ ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರ ವೇಷವನ್ನ ಹಾಕೋಣ. ಸಕಲ ಆದರ್ಶಗಳಿಗೆ ಆದರ್ಶ ಪುರುಷನಾಗಿರ್ತಕ್ಕಂಥ ಪ್ರಭು ಶ್ರೀರಾಮನ ವೇಷವನ್ನ.